ವ್ಯವಸ್ಥೆ ಏನೈತ್ರಿ? ಪೊಲೀಸ್ ವ್ಯವಸ್ಥೆ ಅದ?
ಏ ಪೊಲೀಸ್ ವ್ಯವಸ್ಥೆ ಚಲೋ ಐತ್ರಿ, ಅದು ಹೇಳ್ಯಾರ್ರಿ. ಅಲ್ಲಿ ಅರ್ಜಿ ಕೊಟ್ಟಿದೀವ್ರಿ, ಎಸ್ ಪಿ ಸಾಹೇಬ್ರಿಗೆ ಕೊಟ್ಟನಿ. ಮುಂದೆ ಇಲ್ಲಿ ಹಾರೂಗೇರಿ ಎಲ್ಪಾರಟ್ಟಿಗೆ ಹಾರೂಗೇರಿ ಪೊಲೀಸ್ ಸ್ಟೇಷನ್ ಬರ್ತೈತ್ರಿ. ಇಲ್ಲಿ ಕೆಮಲಾಪುರದಿಂದ ಆ ಎರಡು ಕಿಲೋಮೀಟರ್ ಕುಡಚಿ ಪೊಲೀಸ್ ಸ್ಟೇಷನ್ ಬರ್ತೈತ್ರಿ. ಕುರ್ಚಿ ಕುಡಚಿ ಪೊಲೀಸ್ ಸ್ಟೇಷನ್ಗೂ ಅರ್ಜಿ ಕೊಟ್ಟಿದ್ದೀನಿ ಹಾಗೂ ಹಾರೂಗೇರಿ ಪೊಲೀಸ್ ಸ್ಟೇಷನ್ದಲ್ಲಿ ಅರ್ಜಿ ಕೊಟ್ಟಿದ್ದೀನಿ.
ಏನೇನು ಕಾರ್ಯಕ್ರಮಗಳು ಆಕ್ಕವ್ರಿ ಜಾತ್ರೆ?
ಇಲ್ಲಿ ಫಸ್ಟ್ ಅಣ್ಣ ತಮ್ಮರ ಭೇಟಿ, ಆಮೇಲೆ ಎರಡು ಮೂರು ಊರಲ್ಲಿ ಅನ್ನ ಪ್ರಸಾದ ಚಾಲೂ ಆಗ್ತದೆ. ಎಲ್ಲರೂ ಮನೆ ಮನೆಗೆ ಒಡೆಯರ್ಗಳನ್ನ ಕರೆದ ಊಟ ಮಾಡಿಸೋದು. ಆಮೇಲೆ ಸೇದುಬಾಯಿ ಐತಿ ಅಲ್ಲಿ ಒಂದು ಅರ್ಧ ಕಿಲೋಮೀಟರ್, ಅಲ್ಲಿಂದ ದಂಡವತ್ ಹಾಕೋದು. ಯಾರ ನಮಗ್ ಚಲೋ ಆಗಲಿ ಅಂತ ಕುದುರೆ ಬೇಡ್ಕೊಂಡಿರ್ತಾರು, ಕುದುರೆ ಏರ್ಸೋದು. ನಮ್ಮನ್ನ ಕುದುರೆಗತೆ ಮಾಡ್ರಿ ಅಂದ್ರೆ ನೀವು ನಮಗೊಂದು ಬೆಳಿ ಕುದುರೆ ಏರ್ಸ್ತಾನಂತ ಬಿಡಿರ್ತಾರು. ಅವ್ರ ದವಾಖಾನಿಗೆ ಹೋಗ್ಲಾರ್ದ ಎಲ್ಲ ಚಲೋ ಆಗಿರ್ತಾರು. ಆಮೇಲೆ ಒಂದು ಜಾಡಿ ಏರ್ಸೋದು, ಕಂಬಳಿ ಏರ್ಸೋದು ಆಯ್ತ. ಹುಟ್ಟಿದ ಕೂಸುಗಳನ್ನ ಇಲ್ಲಿ ಒಂದು ವರ್ಷ ತನಕ ಯಾರು ಹುಟ್ಟಿರ್ತಾರ ಕೂಸುಗಳ, ತಿಂಗಳದಿರ್ಲಿ, ವರ್ಷದಿರ್ಲಿ, ಎರಡು ವರ್ಷದಿರ್ಲಿ, ಈ ಜಾತ್ರೆಯಿಂದ ಮುಂದಿನ ಜಾತ್ರೆ ತನಕ ಎಷ್ಟ ಕೂಸುಗಳು ಹುಟ್ಟಿರ್ತಾವ ಅದ್ರನ್ನೆಲ್ಲ ಒಂದ ದಿವ್ಸ ಇಲ್ಲಿ ಬಂದು ಜಡಿ ತೆಗಿತಾರು. ಎಲ್ಲಾ ಕೂಸುಗಳು ಜಡಿ ತೆಗಿತಾರು.
ಯಾವಾಗಿಂದ ಸ್ಟಾರ್ಟ್ ಆಯ್ತು ರೀ ಜಾತ್ರೆ?
ಜಾತ್ರೆ ಇವತ್ತ ಚಾಲೂ ಆತು.
ಇವತ್ತಿಂದ ಎಷ್ಟು ದಿವ್ಸ ತನಕ?
ಇವತ್ತ ಸಂಜೆ ಆರು ಗಂಟೆದಿಂದ ಚಾಲು,
ಇಲ್ಲ,
ಸೋಮವಾರ.
ಸೋಮವಾರ ಐದ್ ದಿವ್ಸ.
ಎಷ್ಟು ಎಷ್ಟು ದಿವ್ಸ ತನಕ ಇರ್ತೈತಿ ರೀ?
ನಿವಾಳಿಗೆ ದಿನ ಏನೇನು ವಿಶೇಷತೆ ಇರ್ತದೆ?
ನಿವಾಳಿಕೆ ದಿವ್ಸ ಅಂದ್ರೆ ಅದು ಅಂದು ಊಟ ಇರ್ತತೆ, ಆಮೇಲೆ ಭಂಡಾರ ಹಾರುದು, ಅಣ್ಣ ತಮ್ಮರದೊಂದು ನಿವಾಳಿಕೆ ತೆಗೆದು, ಆ ನಿವಾಳಿಕೆ ಬದಲು ಏನೈತಿ ಇವ್ರ ಚಾರ್ಜ್ ಇರ್ತತಿ.
ಕನ್ಯರ್ಗ
ಅವ್ರು ಬಂದ ಬಳಕನ ನಿವಾಳಿಗೆ ಚಾಲೂ ಆಗ್ತತಿ. ಅವ್ರು ಹೇಳ್ತಾರ ಕೇಳ್ರ ಅಣ್ಣಗಳು.
ಇಲ್ಲ, ಈ ಜಾತ್ರೆಯಾಗ ಒಂದು ವಿಶೇಷ ಐತಂತ ರೀ, ಹೆಳವಿ ಸಮಾಜದವರು ತಮ್ಮ ಕನ್ಯಾ ತಗೊಳ್ಳೋದು ಮತ್ತು ಕೊಡೋದು ಇಲ್ಲೇ ವ್ಯವಹಾರ ಮಾಡ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಏನು?
ಹಾ, ಇಲ್ಲೇ ಮಾಡ್ತಾರ ಅವ್ರ. ಈ ಈ ವರ್ ಇದ ವರ್ಷ ಈ ಈ ಜಾತ್ರೆಗೆನ ಬರ್ತಾರೆ ಅವ್ರು. ಶ್ರೀ ಅರಣ್ಯ ಸಿದ್ದೇಶ್ವರನ ಜಾತ್ರೆಗೆ ಏನ್ ಎಷ್ಟು ಮಂದಿ ಹೆಳವಿಗಳು ಅದಾರಲ್ಲ, ಹೆಳೂರ ಎಷ್ಟು ಮಂದಿ ಅದಾರಲ್ಲ ನಮ್ಮ ರಾಜ್ಯದಾಗ, ಅವ್ರೆಲ್ಲರೂ ಇಲ್ಲೇ ಕೂಡ್ತಾರ. ಇಲ್ಲೇ ಕೂಡಿ ಈಗ ಎಲ್ಲಾ ಎತ್ತುಗಳ ಗಾಡಿ ತಗೊಂಡು ಬಂದ ಎಲ್ಲಾರು ಇಲ್ಲೇ ಸೇರ್ತಾರ. ಇವತ್ತು ಇವತ್ ಸೇರಿ ಅವರ ಹೆಣ್ಣ ಗಂಡ ಅವ್ರು ಏನ್ ವ್ಯವಹಾರ ಅದಾವ ಇಲ್ಲೇ ಮಾಡ್ಕೋತಾರ. ಉಣಸುದು ಎಲ್ಲಾ ಕಡೆ. ಮತ್ ಜಾತ್ರೆ ಆತ್, ನಿವಾಳಿಗೆ ಆತು, ತಮ್ ತಮ್ ಕಡೆ ಎಲ್ಲೆಲ್ಲಿ ತಿರ್ಗಾಡ್ಬೇಕಾಗೈತಿ, ಭಕ್ತರ ಕಡೆ ಹೋಗ್ತಾರ.
ನಿವಾಳಿದ ಕಣ್ಣೀರ್.
ಸರ್, ವಿಶೇಷವಾಗಿ ಭಂಡಾರ ಜಾತ್ರೆನ ಅಂತಾರೆ ಇಲ್ಲಿ. ಬಟ್ ಈಗ ಭಂಡ ಭಂಡಾರದ ಕೆಮಿಕಲ್ ಒಳಗೆ ಬರೈತಿ, ಅದ್ರ ಬಗ್ಗೆ ಏನಾದರೂ ಕಾಳಜಿ ತೊಗೊಂಡ್ರೇನ್ರಿ?
ಹಾ, ನಿವಾಳಿಗೆ ಇತ್ತ ಈ ಅದನ್ನ ತಗೊಂಡತ್ರಿ. ಮಾನ್ಯ ಗ್ರಾಮ ಸಭಾ ಮೀಟಿಂಗ್ ಕರೆದ tahsildar sir, C P I sir, P S I sir ಎಲ್ಲಾರು ಬಂದು ಮೊದಲು ಅವ್ರ ಅದನ್ನ ಭಂಡಾರ ಅದನ್ನ ಬಂದ್ ಮಾಡ್ರಿ, ಅದರಿಂದ ಬಹಳ ತ್ರಾಸ ಆಗತೈತಿ, ಹನಿ ಮೇಲೆ ಹಚ್ಚುಗಳನ್ನ ಒಂದ್ ಸ್ವಲ್ಪ ತಿನ್ಸಿಕ್ ಬಿಡುದು, ಹಿಂಗೆಲ್ಲ ಪ್ರಾಬ್ಲಮ್ ಆಗಾಕೈತು. ಅದರ ಸಲುವಾಗಿ ಎಲ್ಲ ಗ್ರಾಮಸ್ಥರು ಸೇರಿ ಅದನ್ನ ಮಾರಿದವ್ರಿಗೆ ಐದ್ನೂರು ರೂಪಾಯಿ ದಂಡ, ಅಂಗಡಿನ ಕಿತ್ತು ಕಳಿಸಿ ಬಿಡುದು.
ಸರ್, ಮುನ್ನೆಚ್ಚರಿಕೆ ಸಮಯ ಸಿ ಸಿ ಕ್ಯಾಮ್ರಾದ ಏನು ಅಳವಡಿಸಿರಿ?
ಹಾ, ಎಲ್ಲ ಅದಾವ್ರಿ, ಸಿ ಸಿ ಕ್ಯಾಮ್ರಾ ಅದಾವು, ಮತ್ ಪೊಲೀಸ್ ಬಂದೋಬಸ್ತ್ ಐತಿ.
ಎಷ್ಟು ಜನ ಕೂಡ್ಬೋದು ರೀ ಜಾತ್ರೆ ಒಳಗೆ?
ಈ ಜಾತ್ರೆಗೆ ಒಂದ್ ಐದರಿಂದ ಆರ್ ಆರ್ ಲಕ್ಷ ಆರ್ ಲಕ್ಷ ಜನ ಕೊಡ್ತಾರೆ.
ಆರು.
ಯಾವ ಯಾವ ಭಾಗದಿಂದ ಬರ್ತಾರೆ?
ಮೂರ್ ರಾಜ್ಯದಿಂದ ಬರ್ತಾರೆ, ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ.
ಯಾವ ರಾಜ್ಯ?
ನಿಮ್ಮ ಹೆಸರು ರೀ?
ಚಾಮರಾಜ್ ಕುಶಾಲ್ ಒಡೆಯರ್.
ನಿಮಗೆ ಏನು?
ಮಹಾರಾಷ್ಟ್ರ, ಆಂಧ್ರ ಮೂರು ರಾಜ್ಯದ ಎಲ್ಲ ಅರಣ್ಯ ಶ್ರೀ ಗುರು ಅರಣ್ಯ ಸಿದ್ದೇಶ್ವರನ ಭಕ್ತರಲ್ಲಿ ಒಂದು ಕಳಕಳಿಯ ವಿನಂತಿ ಏನಪ್ಪಾ ಅಂತಂದ್ರ, ಇವತ್ತು ಶ್ರೀ ಗುರು ಅರಣ್ಯ ಸಿದ್ದೇಶ್ವರನ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಚಾಲೂ ಆಗುತ್ತದೆ. ಆದ ಕಾರಣ ಇವತ್ತಿನಿಂದ ಸೋಮವಾರವರೆಗೆ ಐದು ದಿವಸ ಶ್ರೀ ಅರಣ್ಯ ಸಿದ್ದೇಶ್ವರ ಹಾಗೂ ಮಲಕಾರ ಸಿದ್ದೇಶ್ವರ ಅಣ್ಣ ತಮ್ಮರ ಭೇಟಿ ಇವತ್ತು ನಸುಕಿನ ನಾಲ್ಕು ಗಂಟೆಗೆ ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನ ಯಲ್ಪಾರಟ್ಟಿಯಲ್ಲಿ ಜಾತ್ರೆ ಚಾಲು ಆಗುತ್ತದೆ. ಆದ ಕಾರಣ ಇಲ್ಲಿ ಕೆಮಲಾಪುರದಿಂದ ಇವತ್ತು ಸಂಜೆ ಐದು ಗಂಟೆಗೆ ಆರು ಐದರಿಂದ ಆರು ಗಂಟೆವರೆಗೆ ಶ್ರೀ ಅರಣ್ಯ ಸಿದ್ದೇಶ್ವರನ ಪಲ್ಲಕ್ಕಿಯನ್ನು ತೆಗೆದುಕೊಂಡು ನಾವು ಹೋಗುತ್ತೇವೆ. ಕಾಡಾಪುರದಿಂದ ಅವರು ಮಲ್ಕಾರ ಸಿದ್ದೇಶ್ವರನ ಪಲ್ಲಕ್ಕಿ ತೆಗೆದುಕೊಂಡು ಅವರು ಬರುತ್ತಾರೆ. ನಸಿಕಿನಲ್ಲಿ ನಾಲ್ಕು ಗಂಟೆಗೆ ಇಬ್ಬರು ಅಣ್ಣ ತಮ್ಮರ ಭೇಟಿಯಾಗುತ್ತದೆ. ಆದ ಕಾರಣ ಈ ಭೇಟಿಯನ್ನು ನೋಡಲು ನಾಳೆ ನಸುಕಿನಲ್ಲಿ ನಾಲ್ಕು ಗಂಟೆಗೆ ಎಲ್ಲರೂ ಭಕ್ತಾದಿಗಳು ಬರಬೇಕು. ಹಾಗೂ ರವಿವಾರ ನೈವೇದ್ಯ, ಸೋಮವಾರ ಭಂಡಾರ ಹಾರುತ್ತದೆ. ಅಣ್ಣ ತಮ್ಮರ ಮೇಲೆ ಭಂಡಾರ ಹಾರುತ್ತದೆ. ಈ ಜಾತ್ರೆಗೆ ಎಲ್ಲ ಮೂರು ರಾಜ್ಯದ ಜನರು ಬರುತ್ತಾರೆ. ಅವರಿಗೆ ಸ್ವಾಗತ ಸುಸ್ವಾಗತವನ್ನು ಹೇಳಿ ಶ್ರೀ ಅರಣ್ಯ ಸಿದ್ದೇಶ್ವರನ ಆಶೀರ್ವಾದ ಅವ್ರ ಮ್ಯಾಲ ಸತತ ಇರಲಿ ಅಂತಂದ ಕೇಳಿಕೊಳ್ತಾ ಇದ್ದೀನಿ.
ಎಷ್ಟು ಭಕ್ತಾದಿಗಳು.